ಶ್ರೀ ಹರೇ ನಮಃ. ಶ್ರೀಮದ್ ಇಬ್ರಾಂಪುರಾಧೀಶ ಕೃಷ್ಣಾರಿ ಗುರು ಅಂತರ್ಗತ ಮಂತ್ರಾಲಯ ಪ್ರಭು ಶ್ರೀರಾಘವೇಂದ್ರ ತೀರ್ಥ ಗುರು ಅಂತರ್ಗತ ಸಮಸ್ತ ಗುರು ಅಂತರ್ಗತ ಸಮಸ್ತ ತತ್ವಾಭಿಮಾನ ದೇವತಾಂತರ್ಗತ ಶ್ರೀ ಪಾರ್ವತೀರಮಣ ಮಹಾರುದ್ರ ದೇವಾಂತರ್ಗತ ಶ್ರೀ ಭಾರತೀಶ ಮುಖ್ಯ ಪ್ರಾಣಾಂತರ್ಗತ ಶ್ರೀ ರುಕ್ಮಿಣಿ ಸತ್ಯಭಾಮಾ ಸಮೇತ ವೇಣುಗೋಪಾಲ ಶ್ರೀ ಕೃಷ್ಣಾಯ ನಮಃ. ಈಗ ನಾನು ನಿಮಗೆ ಹೋದ ಸಲ ಹೇಳಿದ್ದು ರಂಗ ಚಕ್ರಾಬ್ಜ ಮಂಡಲದ್ದು ಬತ್ತಿ ಎಲ್ಲ ಮಾಡಿ ಕಳಿಸಿದ್ದೆ. ಅದರದ್ದು ಮಧ್ಯನವಮಿ ಒಳಗೆ ಮಾಘ ಮಾಸದಾಗ ಹಚ್ತೀನಿ, ಮಧ್ಯನವಮಿಗೆ ಇಲ್ಲಿ ಹುಣ್ಣಿಮೆ ಹಚ್ತೀನಿ ಅಂತ ಹೇಳಿದ್ದೆ, ಮಾಡಿ ತೋರಿಸಿದ್ದೆ ಅವನ್ನ. ಅದನ್ನು ಈಗ ಅದು ಮಧ್ಯನವಮಿ ನಾನು ಮನೆಯೊಳಗೆ ಮಾಡ್ಕೋಬೇಕಂತ ತಟ್ಟಿ ಒಳಗೆ ಹಚ್ಬೇಕಂತ ಮಾಡ್ಕೊಂಡಿದ್ದೆ. ಆದ್ರೆ ಇಲ್ಲಿ ಆದ್ವಾನಿ ಹತ್ರ ಇದು ಕಂಬಳದಿನ್ನಿ ಅಂತದ, ಅಲ್ಲಿ ಒಂದು 100 ವರ್ಷದ ಹಿಂದಿನ ಕಾಲ, ಹಿಂದಿನ 100 ವರ್ಷದ ಹಿಂದಿನ ಪುರಾತನ ಗುಡಿ ಹನುಮಂತ ದೇವ್ರ ಗುಡಿ, ಅಲ್ಲೇ ಬರ್ರಿ ಅಂತ ಕರೆದ್ರು ಮಧುನವಮಿಗೆ. ಹಿಂಗಾಗಿ ಅಲ್ಲೇ ಮತ್ತು ಹನುಮಂತ ದೇವ್ರು ಬಂದು ಹಚ್ಚಿದಂಗೆ ಆಗ್ತದೆ ಅಂತ ಹೇಳಿ, ದೊಡ್ಡ ಇದು ಕ್ಷೇತ್ರ ಹನುಮಂತ ದೇವ್ರದ್ದು, ಅಲ್ಲಿ ಹಚ್ಚಿದಂಗೆ ಆಗ್ತದೆ. ಸುತ್ತ ಇದು ಎಲ್ಲ ವಾತಾವರಣ ಎಷ್ಟು ಚಂದ ಇತ್ತು ಅಂದ್ರೆ ಅದು ಎಲ್ಲ ಒಂದು ದೊಡ್ಡ ತೋಟ, ಎಲ್ಲ ಸುತ್ತಲೂ ಹೊಲ, ನಡುವೆ ತೋಟ, ತೋಟದಾಗ ಒಂದು ಗುಡಿ, ಅದು ಭಾಳ ಚಂದ, ಅದು ಹಳೆಯದು ಪುರಾತನ. ಹಿಂಗಾಗಿ ಅಲ್ಲಿ ವಾತಾವರಣ ಭಾಳ. ಆಮೇಲೆ ಹನುಮಂತ ದೇವ್ರ ಬಾಜುಕ ಎಡಕ ಬಲಕ ಒಂದೊಂದು ಎಕರೆ, ಎಡಕ 1 ಎಕರೆ, ಬಲಕ್ಕೆ 1 ಎಕರೆ ತುಳಸಿ ಗಿಡ ಹಾಕ್ಯಾರ. ಎಷ್ಟು ವಾತಾವರಣ, ಎಷ್ಟು ಪುಣ್ಯದ್ದದು ಭೂಮಿ. ಹಿಂಗಾಗಿ ಅಲ್ಲಿ ಎಲ್ಲ ಹಚ್ಚಿದಂಗೆ ಆತಂತ ಹೇಳಿ ಇದು ದೀಪ ತೊಗೊಂಡು ಹೋಗಿದ್ವಿ. ಎಲ್ಲರೂ ಪಾಪ ನಮಗೆ ಅಲ್ಲಿ ಹೋದಾಗ ಎಲ್ಲರೂ ಎಲ್ಲ ರಂಗೋಲಿ ಹಾಕ್ಲಿಕ್ಕೆ ಸಹಾಯ ಮಾಡಿದ್ರು, ದೀಪ ಹಚ್ಚಲಿಕ್ಕೆ ಸಹಾಯ ಮಾಡಿದ್ರು, ಎಲ್ಲರೂ ಖುಷಿಯಿಂದ ಪುಣ್ಯದ ಕೆಲಸ. ಹಿಂಗಾಗಿ ಅದನ್ನು ಮಾಡೀನಿ. ಅದನ್ನು ನೀವೆಲ್ಲರೂ ನೋಡ್ರಿ, ಗೊತ್ತಾಗ್ತದೆ ಚಕ್ರಾಬ್ಜ ಮಂಡಲದ ದೀಪ ಹೆಂಗೆ ಅಂತೇಳಿ. ನಾನು ಅದು ಖರೆ ಹೇಳ್ಬೇಕಂದ್ರೆ ತಟ್ಟಿ ಒಳಗೆ ಮಾಡ್ಕೊಂತ ಎಳೆ ಬತ್ತಿ ಎಲ್ಲ ಮಾಡ್ಕೊಂಡಿದ್ದೆ, 50 ಲಕ್ಷ ಗಾವುದ್ರದ್ದು ಇಂಥವೆಲ್ಲ ಮಾಡ್ಕೊಂಡಿದ್ದೆ. ಆದ್ರೆ ಅಷ್ಟು ದೊಡ್ಡದು ಹಾಕಿದ್ದಕ್ಕೆ ಅದು ಆಗಲಿಲ್ಲ. ಹಿಂಗಾಗಿ ಒಂದು ಪ್ರಣತಿ ಒಳಗೂ ಅವನು ಹಚ್ಚಿ ಇಟ್ಬಿಟ್ವಿ ಅಷ್ಟೇ. ಹಿಂಗಾಗಿ ಅದನ್ನು ನೋಡ್ರಿ ಅಂತ ಹೇಳಿ ಕಳಿಸ್ಲಿಕತ್ತೀನಿ. ಅದು ಆಮೇಲೆ ಆ ಕ್ಷೇತ್ರ ನೋಡ್ದಂಗೆ ಆಗ್ತದೆ ಅಂತ ಹೇಳಿ ಕಳ್ಸೀನಿ. ಅಲ್ಲಿ ರಥೋತ್ಸವ ಆತು, ಹೊಸ ರಥೋತ್ಸವ ಮಾಡಿಸಿದ್ರು. ಹಿಂಗಾಗಿ ಅದನ್ನ ಹೋದ ಸಲ ನಾನು ಹಾಕಿದ್ದೆ, ಅದು ರಥೋತ್ಸವ ಅದಲ್ಲ. ಅದನ್ನ ಈಗ ಅವ್ರು ತಾವೇ ಹೊಸಂತ ಹೊಸ ನಮ್ಮ ಮನಿದ ರಥ ಒಯ್ದಿದ್ವಿ. ಅಲ್ಲೆಲ್ಲ ಚೆಂದಾಗಿ ಎಳೆದಿದ್ವಿ ಹೋದ ಸಲ ಮಧ್ಯನವಮಿಗೆ. ಈ ಸಲ ಮಧ್ಯನವಮಿಗೆ ಅಂದ್ರೆ ಅವರೇ ಮಾಡಿಸ್ಕೊಂಡಾರ, ಚಂದ ಮಾಡ್ಯಾರ. ಹಿಂಗಾಗಿ ಎಲ್ಲ ನೋಡ್ದಂಗೆ ಆಗ್ತಂತ ಹೇಳಿ ಹೋಗಿದ್ವಿ. ಮತ್ತು ಇಬ್ರಾಂಪುರ ಕೃಷ್ಣಾರಿ ಗುರು ಅಂತರ್ಗತ ಮಂತ್ರಾಲಯ ಪ್ರಭು ಶ್ರೀ ರಾಘವೇಂದ್ರ ತೀರ್ಥ ಗುರು ಅಂತರ್ಗತ ಸಮಸ್ತ ಗುರು ಅಂತರ್ಗತ ಸಮಸ್ತ ತತ್ವ ಹಿಮಾನ ದೇವತಾ ಅಂತರ್ಗತ ಶ್ರೀ ಭಾರತೀಶ್ ಮುಖ್ಯ ಪ್ರಾಣಾಂತರ್ಗತ ಶ್ರೀ ರುಕ್ಮಿಣಿ ಸತ್ಯಭಾಮ ಸಮೇತ ವೇಣುಗೋಪಾಲ ಶ್ರೀ ಕೃಷ್ಣಾರ್ಪಣಮಸ್ತು ಮಧ್ವೇಶಾರ್ಪಣಮಸ್ತು.
ಹೋಮ ಆಯ್ತು, ಸುದರ್ಶನ ಹೋಮ ಆಯ್ತು.
ಹಾ ಹಾ, ಈ ಛತ್ತಂದ ಹಾಕ್ತಾರ ಅವ್ರ ಬುಟ್ಟಿ.
ವಿಜಯ ಸಾರಥಿ ಎಂದು ಗಂಡಧ್ವಜನ ಮೂರ್ತಿಯ ಸರ್ವತ್ರ ವಿಜಯದನು ತಾನಾಗಿ ಭೂಮಿ ಮುರುಪ ನಿರ್ಲೇಪ. ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನ ವಿಮಲಂ ಶಾಂತಂ ವಿಜಯಾಖ್ಯ ಗುರುಂ ಭಜೆ. ಜ್ಞಾನವೈರಾಗ್ಯ ಸಂಪನ್ನಂ ಭಕ್ತಿಮಾರ್ಗ ಪ್ರವರ್ತಕಂ ಪುರಂದರ ಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾಯ ನಮಃ. ಎಂದೆಂದೂ ನಿನ್ನ ಪಾದವೇ ಗತಿಯನಗೆ ಗೋವಿಂದ ಬಾರೆಯ ಎನ್ನ ಹೃದಯ ಮಂದಿರಕ್ಕೆ. ಗೋವಿಂದ ಬಾರಯ್ಯ ಮುಕುಂದ ಬಾರಯ್ಯ. ಎಂದೆಂದೂ ನಿನ್ನ ಪಾದವೇ ಗತಿಯನಗೆ ಗೋವಿಂದ ಬಾರಯ್ಯ ಎನ್ನ ಹೃದಯ ಮಂದಿರಕ್ಕೆ. ಗೋವಿಂದ ಬಾರಯ್ಯ ಮುಕುಂದ ಬಾರಯ್ಯ. ಮೊದಲಿಂದ ಬರಬಾರದೆ ನಾನು ಬಂದೆ, ತುದಿ ಮೊದಲಿಲ್ಲದೆ ಇದರಿಂದ ನೊಂದೆ. ಇದು ಗೆದ್ದು ಕಳೆದು ಪೋಪುದು ಹೇಗೆ ಮುಂದೆ, ಪದುಮನಾಭ ತಪ್ಪು ಕ್ಷಮೆ ಮಾಡೋ ತಂದೆ. ಎಂದೆಂದು ನಿನ್ನ ಪಾದವೇ ಗತಿ ಎನಗೆ ಗೋವಿಂದ ಬಾರಯ್ಯ ಎನ್ನ ಹೃದಯ ಮಂದಿರಕ್ಕೆ. ಗೋವಿಂದ ಬಾರಯ್ಯ ಮುಕುಂದ ಬಾರಯ್ಯ. ಹೆಣ್ಣು ಹೊನ್ನು ಮಣ್ಣಿನಾಸೆಯೊಳಿದು ಪುಣ್ಯ ಪಾಪಗಳ ನಾನರಿತಿದ್ದು ಅನ್ಯಾಯವಾಯಿತು ಇದಕ್ಕೇನು ಮದ್ದು, ನಿನ್ನ ಧನದೊಳಿಡು ಹೃದಯದೊಳಿದು ಎಂದೆಂದೂ ನಿನ್ನ ಪಾದವೇ ಗತಿಯನಗೆ ಗೋವಿಂದ ಬಾರಯ್ಯ ಎನ್ನ ಹೃದಯ ಮಂದಿರಕ್ಕೆ. ಹಿಂದೆನ್ನ ಪೂರ್ವ ಪಾಪಗಳ ಕಳೆದು ಮುಂದೆನ್ನ ಜನ್ಮ ಸಫಲವಗೈದು ತಂದೆ ಶ್ರೀ ಪುರಂದರ ವಿಠಲ ನಿನೊಲಿದು ಎಂದೆಂದಿಗಾನಂದ ಸುಖವನ್ನೇ ಸುರಿದು ಎಂದೆಂದೂ ನಿನ್ನ ಪಾದವೇ ಗತಿಯನಗೆ ಗೋವಿಂದ ಬಾರಯ್ಯ ಎನ್ನ ಹೃದಯ ಮಂದಿರಕ್ಕೆ. ಗೋವಿಂದ ಬಾರಯ್ಯ ಮುಕುಂದ ಬಾರಯ್ಯ, ಗೋವಿಂದ ಬಾರಯ್ಯ ಮುಕುಂದ ಬಾರಯ್ಯ.
ಚರಣಾಂಬೆ ಭಕ್ತಿ ಚರಣಾರವಿಂದಯೋಃ ಜ್ಞಾನಭಕ್ತಿ ವೈರಾಗ್ಯ ಪ್ರಾಪ್ತ್ಯರ್ಥ ಜ್ಞಾನಭಕ್ತಿ ಪ್ರಾಪ್ತ್ಯರ್ಥಂ ವಿಶೇಷ ವೈರಾಗ್ಯ ಪ್ರಾಪ್ತ್ಯರ್ಥಂ ಅಸ್ಮಿನ್ ಶ್ರೀ ಸಂಜೀವ ಮುತ್ಯಪ್ಪನ ಸನ್ನಿಧಾನೆ ದೀಪಾಲಂಕಾರ ವಾಕ್ಯಂಚ ಕರ್ಮ ಕರಿಷ್ಯೆ.
ಇದು ಆರತಿ ಎಲ್ಲ ಆದ್ಮೇಲೆ
ದೀಪಾಲಂಕಾರ
ಇದ್ರೊಳಗೆ ಬರ್ಬೇಕಲ್ಲ ಏನಪ್ಪ?
ಫಸ್ಟಿಗೆ ಆರತಿ ಮಾಡಿ. ದೀಪ ಹಚ್ಚಿದ್ಮೇಲೆ ಸಿಗ್ತಾ ಇಲ್ಲ.
ರಂಗವಲ್ಲಿ ಚಕ್ರಾಬ್ಜ ಮಂಡಲದ मध्ये
ರಂಗವಲ್ಲಿ ಮಧ್ಯೆ ದೀಪ.
ದೀಪಾರ್ಚನಂಚ ಕರಿಷ್ಯೆ. ದೀಪ
ಹಚ್ಚದ ಹಚ್ಚರಿಗ ಮೇನ್ ದೀಪ ಹಚ್ಚಿರ್ಬೇಕು.
ಸಂಜೆ ಹೋಗ್ಯಾನ ತರ್ಲಿಕ್ಕೆ.
ಅಲ್ಲಿ ಹಚ್ಚಾವಡೆ.
ಸಂಕಲ್ಪ ಮಾಡಿಸ್ಕೊಂಡಿರಿ, ದಕ್ಷಿಣ ಕೊಡ್ರಿ ಎಲ್ಲರೂ.
ಸಂಜು ಬಾ.
ನೋಡ, ಪುಣ್ಯ ಬಂತು. ಒಬ್ರು ಲೀಡರ್ಗೆ ಹೇಳ್ಬಿಟ್ರಿ.
ನಾ ಕೊಟ್ಟಿನಿ ಈಗ, ನೀವೆಲ್ಲಾರು ಕೊಡ್ರಿ ಈಗ.
ನಾವು ತಂದ್ಕೊಂಡಿಲ್ಲ, ತಂದಿದ್ರೆ ಕೊಡು.
ಸಂಜು ಬಾ.
ಆಮೇಲೆ ಕೊಡ್ರಿ.
ಅನಿತಾ, ವೀಣಾ,
ಒಂದ್ಸರಿ ಯಾಕಂದ್ರೆ ನಂದು ತೆಗಿ, ಹಿಂಗ ಅಡ್ಡ ತೆಗಿ.
ಸಂಜು ಬಾ. ಸಂಜು
ನಂತರ ಹಚ್ರಿ. ಅಗ್ನಿನಾಗ್ನಿ ಸಮಿಧ್ಯತೆ ಕವಿರ್ಗ್ರಹ ಪತಿರ್ವಾ
ಒಳಗಿಂದ ಬರ್ರಿ. ಅಲ್ಲ, ಒಳಗಿಂದ ಹೊರಗೆ ಬರ್ರಿ.
ಏ ತಡಿ.
ನಂದು ತೆಗಿ, ನಾ ಎಲ್ಲಾರು ತೆಗ್ದೀನಿ.
ಒಳಗಿಂದ ಬರ್ಬೇಕು ಮೊದ್ಲು, ಹೊರಗಿನೂ ಹಚ್ಬೇಡ್ರಿ.
ಅಗ್ನಿನಾಗ್ನಿ ಸಮಿಧ್ಯತೆ ಕವಿರ್ಗ್ರಹ ಪತಿರ್ವಾ ಹವಿರ್ವಾರ್ಚಿರ್ವಾಸ್ಯಃ ಇತಿ ದೀಪಂ
ಒಳಗಿನೂ ಹಚ್ಬೇಡ್ರಿ ಮೊದ್ಲು, ಒಳಗಿನೂ ಹಚ್ಚ್ರಿ.
ನಂದು
ಪ್ರಜ್ವಾಲ್ಯ.
ಕೆಳಗಿದ್ದವ ಕಾಲ ಹತ್ರ ಮೆಲ್ಲಕ್ ನೋಡ್ ಹಚ್ಚ್ರಿ.
ಏ ಅಮ್ಮ, ನಿಂದ ಹಚ್ಚೋದಾತಿಲ್ಲ.
ಎಲ್ಲ ಆದ್ಮೇಲೆ ಒಂದು ಫೋಟೋ ತೆಗೀರಿ.
ಹೆಣ್ಮಕ್ಳು ಸೀರೆ ಸೀರೆ ಹೆಣ್ಮಕ್ಳು.
ರಾಖಿ ರಾಖಿ
ಸರಿ ತಗೋ.
ನೀ ಸ್ವಲ್ಪ ತೆಗಿಯಮ್ಮ ಬೇರಕಿ.
ಅನಿತಾ
ಅಲ್ಲ, ಸ್ವಲ್ಪ
ಸರಿ, ನಂಗೊಂದು
ಅವ್ರಿಗೆ ಕೊಡು, ಆಚಾರ್ಯ ಕೊಡು.
ಆಮೇಲೆ ಇಲ್ಲಿ ಹಚ್ಚ,
ಹಾಂ
ಇಲ್ಲೇ ಇರು, ಹೋಗ್ಬೇಡ, ಆರತಿ ಮಾಡ್ತಾರ.
ಸುಡ್ತದ. ಈ ಕಡೆ ಬರ್ರಿ.
ಯಾರವ?
ಇಲ್ಲಿ ಬರ್ತೀರಾ ರಮೇಶ್ ಅಣ್ಣ?
ಕರ್ಪೂರ ಹಚ್ಚಿರಿ ಮೇಲೆ.
ಈ ಕಡೆ ಬರ್ರಿ ಅಮ್ಮ. ಇಲ್ಲ
ನಾನು ಕರ್ಪೂರ ಕರ್ಪೂರ.
ಗೀತಾ, ನಂದೊಂಚೂರು ಹೆಚ್ಚು,
ಶ್ರೀದೇವಿ, ಶ್ರೀದೇವಿ,
ತೆಗ್ದೇವ.
ನಂದೊಂಚೂರು ಮಾಡು, ನಂದೊಂಚೂರು ಮಾಡು.
ನೀ ಕರೆದಿಲ್ಲ ಇದಕ್ಕೆ?
ಮತ್ತೆ
ವಿಡಿಯೋ ಮಾಡ್ಲಿ ರೀ ಮಾಮಿ
ಮತ್ತೆ
ಅದನ.
ಮಂಗಳಾರತಿ ಬರ್ತಿದ್ವಲ್ಲ ಇಲ್ಲೆಲ್ಲ.
ಚೇತನ್ ಕರಿ.
ಬರ್ತಾರಲ್ಲ.
ಹ್ಮ್ ಹ್ಮ್
ಚೇತನ್ ಕರಿ.
ಭೂದೇವಿಯರು ಪ್ರಣತಿಯೊಳಗೆ, ಲಕ್ಷ್ಮೀ ದೇವಿಯರು ಎಣ್ಣೆಯೊಳಗೆ, ಶೇಷದೇವರು ಬತ್ತಿಯೊಳಗೆ, ವಾಯುದೇವರು ಪ್ರಕಾಶದೊಳಗೆ, ಶಚಿಪತಿ ಇಂದ್ರದೇವರು ಅಭಿಮಾನಿಯಾಗಿರುವಂಥ ದೀಪ.
ಹಚ್ಚರಿ
ಈ ದೀಪ ಹಚ್ಚಿದರೆ ಬೆಳಕು, ಹಚ್ಚದಿದ್ದರೆ ಕತ್ತಲೆ ಎಂಬುವಂತಹದ್ದು ಇಲ್ಲ. ನಿಮ್ಮ ಬೆಳಕೇ ಬೆಳಕು, ನಿಮ್ಮ ಪ್ರಕಾಶವೇ ಕೋಟಿ ಸೂರ್ಯ ಪ್ರಕಾಶ, ನಿಮ್ಮ ಕಾಂತಿಯೇ ಕಾಂತಿ. ಎನ್ನ ಹೃದಯದಲ್ಲಿ ಅಜ್ಞಾನವೆಂಬ ಅಂಧಕಾರ ತುಂಬಿದೆ. ಅಜ್ಞಾನ ಅಂಧಕಾರವನ್ನು ತೊಲಗಿಸಿ ಜ್ಞಾನ ಭಕ್ತಿ ವೈರಾಗ್ಯಗಳನ್ನು ಕೊಟ್ಟು ರಕ್ಷಿಸಬೇಕೆಂದು ಹಚ್ಚುವಂಥ ದೀಪ.
ರೀ, ನೀವು ಹಚ್ಚಿರಿ ಒಂದೆರಡು, ನೀವು ಹಚ್ಚಿರಿ ರೀ.
ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಹರಣೀಪತಿ ಪರಶುರಾಮಾಯ ನಮಃ.
ರೀ ಲಕ್ಷ್ಮಿ ಬರಂಗಿಲ್ಲ, ಲಕ್ಷ್ಮಿ ಬರಂಗಿಲ್ಲ.
ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಹರಣೀಪತಿ ಪರಶುರಾಮಾಯ ನಮಃ. ಬಾನ
ನಾರಾಯಣ ಬಾ, ಎಲ್ಲವ ನೋಡ್ರಿ ಹಚ್ಚಿರಿ ರೀ, ಬರ್ರಿ. ಆ ಕಡೆ ನಾರಾಯಣನ್ ಕಡೆ ಹೋಗ್ರಿ, ನಾರಾಯಣನ್ ಕಡೆ ಹೋಗ್ರಿ.
ಅಲ್ಲ ನರಸಿಂಹ, ನೀ ಸರದ್ರ ಹತ್ರ ಬರ್ತಾನ ಪ್ರಹ್ಲಾದರಾಯ. ನೀನ್ ಸರದ್ರ ಹತ್ರ ಬರ್ತಾನ.
ಹಚ್ಚಿದಿಲ್ಲ ಹರಿ, ಹಚ್ಚಿದ ಇಲ್ಲ ನೋಡಿ ಸಾಕು.
ಹಾ, ಹಚ್ಚಿ ಹಚ್ಚಿ. ಹಾ.
ಜಲಧಿ ಸ್ವೇಚ್ಛ ರೂಪ ತಾಳ್ದಗೆ, ಅಖಿಲ ಭಾರವನ್ಯ ಪೊತ್ತ ತ್ರಿಜಗವಂದಿತಗೆ, ಮಂಗಳಂ ಸುರೇಶ ದೀಶ ವೆಂಕಟೇಶಗೆ.
ಸಿಂಹಮುಖ ಸರ್ವೋತ್ತಮಾಂಗರಂಗನಾಥಗೆ ಮಂಗಳಂ ಸುರೇಶಧೀಶ ವೆಂಕಟೇಶಗೆ.
ಅಪ್ಪ ಕೊಡು, ಅಲ್ಲಿ ಹಚ್ಚ ಖಾಲಿ ಎರಡು ದೀಪ ಬಿಟ್ಟು
ಬರ್ತಾರ ತಡಿ, ಚೇತು ಹಚ್ತಾರ. ರಮೇಶಣ್ಣ ಚೇತು ಅದೇ ಹಚ್ಚಲಿ ಈಗ.
ಗೀತಾ ಇದ್ದಲ್ಲ ನೋಡು.
ರಮೇಶಣ್ಣ ಇತ್ತು
ನೀವು ಹಚ್ಚಿರಿ.
ಬರ್ರಿ ಬರ್ರಿ.
ಎರಡು ಹಚ್ಚು, ಎರಡು ಹಚ್ಚು. ಏ ಇದಕ್ಕೇನ್ ದೋಷ ಇಲ್ಲ, ದೀಪ ಹಚ್ಚೋ ಮುಂದೇನ್ ದೋಷ ಇಲ್ಲ.
ಇಲ್ಲಿ ಇನ್ನೊಂದೆರಡು ಖಾಲಿ ಅವ ನೋಡ್ರಿ ಇಲ್ಲಿ.
ಇಲ್ಲ ಈಗ ಆರತಿ ಮಾಡ್ತಾ ರಗಣ ರಗಣ ಹೊರಗು ಒಂದು ಫುಲ್ ತೆಗಿ ಫೋಟೋ. ಏ ಪೂರ ಅನ್ರಿ ಹಾಡು.
ಆಯ್ತು ಅಂದಲ್ಲ. ಬೌದ್ಧನಾಗಿ ತ್ರಿಪುರ ಸತಿಯರ ವೃತವನಳಿದಗೆ ಉತ್ತಮಾಶ್ವನೇರಿದ ಶ್ರೀ ಕನಕಾದ್ರಿನಾಥಗೆ ಮಂಗಳಂ ಸುರೇಶಧೀಶ ವೆಂಕಟೇಶ.
ಇನ್ನ ಎರಡವ ನೋಡಲ್ಲಿ. ಮಮ್ಮ ಎದ್ದೇಳು
ಹಿಂಗ ಅಡ್ಡ ಹಿಡಿದು ಮಾಡು ವಿಡಿಯೋ.
ಬರ್ರಿ, ಈ ಕಡೆ ಬರ್ರಿ. ಅನಿತಾ, ವೀಣಾ, ಸಮನ,
ವಿಡಿಯೋ ಮಾಡ್ಲಾ ರೀ?
ಹಾ, ವಿಡಿಯೋ ಇಟ್ಟಿನಿ, ವಿಡಿಯೋ ಅದ ಇಲ್ಲ.
ಗೀತಾ,
ಅದ ಅದ.
ಕೈಯ ಮಂತ್ರಕ್ಷತೆ ಹಿಡ್ಕರಿ.
ಅಲ್ಲ, ಗಂಡಸರು ಆ ಕಡೆ ಒಂದು ಆರ್ತಿ ಹಿಡ್ಕೊಳ್ರಿ.
ಬರ್ರಿ, ತಗೋರಿ ತಗೋರಿ.
ಬರ್ರಮ್ಮ.
ಮಂಗಳಾರುತಿಯ ಮಾಡಿರೆ ಶುಭಾಂಗನೀಯರು ಮಂಗಳಾರುತಿಯ ಪಾಡಿರೆ ಅತುಂಗವಾದ ಅಂಗನೆಯರು ರಂಗು ಮಣಿಕದು ಕುಳಿಯಲಿ ಮಂಗಳಾರುತಿಯ ಮಾಡಿರೆ ಶರತನದಿ ನಾರಿಯರ ಸೀರೆ ಸೆಳೆದಗೆ ಆಲಾಯ ಪಕ್ಕು ಪಾಲು ಬೆಣ್ಣೆಯ ಸೂರೆ ಮಾಡಿದ ಧೀರ ಕೃಷ್ಣಗೆ ಮಂಗಳಾರುತಿಯ ಪಾಡಿರಿ.
ನಾವು ಬರ್ಲಿ, ನಾವು ಶೇತಾನಲ್ಲಿ
ವೇಣುಗಾಯನ ಲೋಲನಾದ ಶ್ರೀನಿವಾಸಗೆ ಮಾನಿನಿಯರು ಸಾನುರಾಗದಿ ಗಾಯನ ಮಾಡಿದ ವೇಣುಗೋಪಾಲಗೆ ಮಂಗಳಾರುತಿಯ ಪಾಡಿರಿ. ಶ್ರೀಶಗೊಂಬನಾದ ಘನಗಿರೀಶಗೀಗಲೇ ಆಸೆಯಿಂದ ಭಜಿಸಿದವರ ಈಶ ಶ್ರೀ ಪ್ರಾಣೇಶ ವಿಠಲಗೆ ಮಂಗಳಾರುತಿಯ ಪಾಡಿರಿ. ಶುಭಾಂಗನೀಯರು ಮಂಗಳಾರುತಿಯ ಪಾಡಿರಿ. ಜೋ ಜೋ ಬಾಲ ಸುಂದರ ಲೀಲಾ ಜೋ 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 ಬಾಲ. ಮಧ್ವೇಶಾರ್ಪಣ ಮಧ್ವೇಶಾರ್ಪಣ ಮಧ್ವೇಶಾರ್ಪಣಮಸ್ತು.
ಶುದ್ಧ ಶ್ರೀಗಳ ಪದ್ಧತಿ ನಡೆಸುವೆ ಮಧ್ವೇಶಾರ್ಪಣಮಸ್ತು.
ಗೋಪಗಿ ಪಾಲಾಪತಿಸುವೆ ಮಧ್ವೇಶಾರ್ಪಣಮಸ್ತು.
ಶ್ರೀಪತಿ ತೊಟ್ಟಿಲ ಈ ಪರಿತೂಗುವೆ ಮಧ್ವೇಶಾರ್ಪಣಮಸ್ತು.
ತೊಟ್ಟಿಲ ಕೂಡಿಸಿ
ಕೃಷ್ಣನ ತೂಗುವೆ ಮಧ್ವೇಶಾರ್ಪಣಮಸ್ತು. ಬಿಟ್ಟದಿ ಮರಗಳ ಘಟ್ಟಿಸಿ ಪಾಡುವೆ ಮಧ್ವೇಶಾರ್ಪಣಮಸ್ತು.
ಕೋಮಲ ಶಯನದಿ
ನಾಮಲಗಿಸುವೆ ಮಧ್ವೇಶಾರ್ಪಣಮಸ್ತು.
ಹಾಕುವೆ ಶ್ರೀ
ಮನೋಹರನಿಗೆ ಮಧ್ವೇಶಾರ್ಪಣಮಸ್ತು.
ಒಂದಿನ ಬಿಡದಲೆ ಗೋವಿಂದನ ಭಜಿಸುವೆ
ಮಧ್ವೇಶಾರ್ಪಣಮಸ್ತು.
ಬಂಧು ಜನ ಸಚ್ಚಿತರಿಂದಲೇ ಮಧ್ವೇಶಾರ್ಪಣಮಸ್ತು. ಕರ್ಮವೇ ಹರಿಗಂಧರಿಗರ್ಪಿಸುವೆ
ಮಧ್ವೇಶಾರ್ಪಣಮಸ್ತು.
ಗುರು ಪುಷ್ಕರನು
ಮಧ್ವೇಶಾರ್ಪಣಮಸ್ತು. ದಾಸರ ಪಾದಕ್ಕೆ ಆಶ್ರಯವಾಗುವೆ ಮಧ್ವೇಶಾರ್ಪಣಮಸ್ತು. ದಾಸರ ಕೃಪೆ ಇಂದ್ರೇಶಗರ್ಪಿಸುವೆನು ಮಧ್ವೇಶಾರ್ಪಣಮಸ್ತು. ಮಧ್ವೇಶಾರ್ಪಣ ಮಧ್ವೇಶಾರ್ಪಣ ಮಧ್ವೇಶಾರ್ಪಣಮಸ್ತು.
ಶ್ರೀಪತಿಯು ನಮಗೆ
ಸಂಪದವೀಯಲಿ, ವಾಣಿಪತಿಯು ನಮಗೆ ದೀರ್ಘಾಯು ಕೊಡಲಿ.
ಶ್ರೀಪತಿಯು ನಮಗೆ ಸಂಪದವೀಯಲಿ. ವರವಿಭುಧರನು ಪರವ
ವಿಷವಕಂಠದಲ್ಲಿಟ್ಟನ ವರನಿಗ ನಮಗೆ ಸಹಾಯ ಮಾಡಲಿ. ನರರುನ್ನತವಾದ ನಿತ್ಯ ಭೋಗಗಳನ್ನು ಪುರುಭೂತ ಪೂರ್ಣ ಮಾಡಿಸಲಿ ಬಿಡದೆ.
ಮುಂದೊಂದು ನಾಲ್ಕು ಇಟ್ಟದ, ಆಮೇಲೆ ಮಂಗಳಾರತಿ ಮುಂದೆ ಹಚ್ಚಿ.
ನಿರುತ ಸಿದ್ಧಿಪ್ರದನು
ವಿಘ್ನೇಶದಿಂದ ನೆನೆದ ಕಾರ್ಯಗಳೆಲ್ಲ ನೆರವೇರಲಿ. ದಿನದಿನದಿ ಧನ್ವಂತ್ರಿ ಆಪತ್ತುಗಳ ಕಳೆದು ಮನಹರ್ಷವಿತ್ತು ಮನ್ನಿಸಲಿ ಬಿಡದೆ. ಶ್ರೀಪತಿಯು ನಮಗೆ ಸಂಪದವೀಯಲಿ.
ನಿರುತ ಸುಜ್ಞಾನವನು
ಈವ ಗುರು ಮಧ್ವರಾಯ ಗುರುಗಳ ಆಶೀರ್ವಾದ ನಮಗಾಗಲಿ. ಪುರಂದರ ವಿಠಲನ
ಕರುಣೆಯಿಂದಲೇ ನಿತ್ಯ ಸುರರೊಲಮೆ
ನಮಗೆ ಸುಸ್ಥಿರವಾಗಲಿ. ಶ್ರೀಪತಿಯು ನಮಗೆ ಸಂಪದವೀಯಲಿ, ವಾಣಿಪತಿಯು ನಮಗೆ ದೀರ್ಘಾಯು ಕೊಡಲಿ.
ಶ್ರೀಪತಿಯು
ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣು ಸರ್ವತ್ರ ಗೀಯತೆ. ಭವತಿ ಯದನುಭಾವಾದೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಫಣಿಗಣವರಭೂಷಃ ಪಾರ್ವತೀ ಶ್ಲಾಘ್ಯವೇಷಃ ಖಳಜನಕೃತರೋಷಃ ಖಂಡಿತಾತ್ಮೀಯದೋಷಃ ಸದರುಣಗಿರಿವಾಸಶಕ್ರಸೂರ್ಯಾದಧೀಶಃ ಪರಿಧೃತಭೋಪಾಶಃ ಪಾತು ಮಾಂ ಪಾರ್ವತೀಶಃ. ಯಾವುದು? ಬಸವರಾಜ ಸ್ವಾಮಿ ಕಾಮಧೇನು ಸರ್ವಾದಿಧ್ವಾಂತರ ವೈಷ್ಣವೇಂದೀವರೇಂದ್ರವೇ ಶ್ರೀ ರಾಘವೇಂದ್ರ ಗುರವೇ ನಮೋತ್ಯಂತ ದಯಾಲವೇ ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಸೇನಾಯತೆ ರಾಜರಾಜಾಯತೆ ರಿಕ್ತಃ ರಾಘವೇಂದ್ರಂ ಆಶ್ರಯೇ. ಪ್ರಕಟೀಕೃತ ಟೀಕೋಕ್ತಿ ಮರ್ಕಟೀಕೃತ ಮಾಯಿರಾಕ್ಷಿ ಕೃತಾದ್ವ್ಯಾಸ ತತ್ವಜ್ಞಮಸ್ಕರೀಂದ್ರ ಕೃಪಾಂ ಮಯಿ ಯಸ್ಯ ಪ್ರಚಂಡ ತಪಸಾ ಪೃಥಿವೀತವೃತ್ತಸ್ತುಷ್ಟೋ ಹರಿಃ ಕಿಲ ವಶಂ ವದತಾಮವಾಪ ಶ್ರೀಮಧ್ವಸನ್ಮತಯೋನಿಧಿ ಪೂರ್ಣಚಂದ್ರಃ. ಶ್ರೀ ವಿಷ್ಣುತೀರ್ಥಮುನಿರಾನ್ಮುದಮಾತನೋತಿ ಖ್ಯಾತರೋನ್ಮಲಸದ್ರಾಜಮಹೇಂದ್ರ ತದ್ದರ್ಶನಮಿತ್ತಮೇವ ನಿಹಿತಂ ದೇವಸ್ಯ ಭರ್ಗೋ ಮಹತ್. ವಾಯೋ ರಾಮೋಚೋನಯಂ ಪ್ರಥಮಕಂ ಪೃಷ್ಠೋ ದ್ವಿತೀಯಂ ವಪುಃ ಮಧ್ವೋ ಯತ್ತು ತೃತೀಯಮೇತದಮುನಾ ಗ್ರಂಥಕೃತಃ ಕೇಶವೇ. ಸ್ವಸ್ತ್ಯಸ್ತು ಸತಾಂ ಅಶೇಷ ಸನ್ಮಂಗಲಾನಿ ಭವಂತು. ಇವತ್ತಿನ ದಿವಸ ಪರಮ ಮಂಗಲಕರವಾದ ದಿನ. ಇದೊಂದು ದೊಡ್ಡ ಸುಯೋಗದ ದಿನ, ದೊಡ್ಡ ಯೋಗ. ಜಗತ್ತಿಗೆ ಜಗತ್ತೇ ಸುಳ್ಳು ಅಂತ ಹೇಳಿ ಜಗತ್ತಿನ ತುಂಬ ದುಷ್ಟರಾಗಿರ್ತಕ್ಕ ವಾದಿಗಳು ಸಂಪೂರ್ಣವಾಗಿ ಹಾಳು ಮಾಡ್ತಾ ಇದ್ದಾಗ ಸಾಕ್ಷಾತ್ ಭಗವಂತನ ವಿಶೇಷವಾದ ಆಜ್ಞೆಯನ್ನು ಶಿರಸಾ ವಹಿಸಿ ಮುಖ್ಯ ಪ್ರಾಣದೇವರು ಭೂಲೋಕದಲ್ಲಿ ಮಧ್ವರಾಗಿ ಅವತಾರ ಮಾಡಿ ಇವತ್ತು ದ್ವೈತ ಸಿದ್ಧಾಂತದ ಒಂದು ಪ್ರತಿಷ್ಠಾಪನೆ ಮಾಡಿ ಬದರಿಕಾಶ್ರಮ ಪ್ರವೇಶ ಮಾಡಿದ ದಿನ. ಭಗವಂತನ ವಿಶೇಷವಾದ ಆಜ್ಞೆಯಿಂದ ಬದರಿಕಾಶ್ರಮಕ್ಕೆ ಪ್ರವೇಶ ಮಾಡಿದ ದಿವಸ. ದುರ್ಲಭಮಿದಂ ಬಹುಸಂಭವಾಂತೆ. 83,99,999 ದಾಟಿದ ಮೇಲೆ ಬಂದದ್ದು ಈ ದೇಹ. 400 ಕೋಟಿ ವರ್ಷ ಪುಣ್ಯ ಮಾಡಿದವರು ಯಾರ್ಯಾರು ಇದ್ದಾರೋ ಅವರೆಲ್ಲರಿಗೂ ಈ ದೇಹ ಬಂದರು. ಏನು ಇದೇನು ವೈಶಿಷ್ಟ್ಯ ಇದ್ರೊಳಗೆ? ಎಲ್ಲರಿಗಿದ್ದಂತೆ ನಾವು ಹೆಣ್ಮಕ್ಳಾಗಿ ಕೆಲವು ಗಂಡ್ಸು ಮಕ್ಕಳಾಗ್ಯಾರ, ಏನು ತಪ್ಪದು ಅದ್ರೊಳಗೆ? ಹಂಗೇನಿಲ್ಲ. 400 ಕೋಟಿ. ತತ್ರಾಪಿ ಜನ್ಮ ಶತಕೋಟಿಷು, ಸ್ವಾಮಿಗಳು ಮಾಧ್ಯಮ ಸ್ವಾಮಿಗಳು ಬರೀತಾರೆ, ತತ್ರಾಪಿ ಜನ್ಮ ಶತಕೋಟಿಷು ಮಾನುಷತ್ವಂ. ಮನುಷ್ಯನಾಗೋದು ಭಾಳ ದೊಡ್ಡದು. ಯಾಕೆ 83,93,99,999 ಆದಮೇಲೆ ಅಂದರೆ ಇವೆಲ್ಲ ಏನು ಅಂದರೆ ಜಲಚರ ಪ್ರಾಣಿಗಳು, ಕ್ರಿಮಿ ಕೀಟ ಒಂದ ಇವೆಲ್ಲನೂ ಆದಮೇಲೆ ಮನುಷ್ಯ ಜನ್ಮ ಬರೋದಿತ್ತು. ಮನುಷ್ಯ ಜನ್ಮ ಬಂತು, ಎಲ್ಲಿ ಬೇಕಲ್ಲಿ ತಿನ್ಕೊಂಡು ಏನು ಬೇಕಲ್ಲಿ ಮಾಡ್ಕೊಂಡು ಜಮ್ ಅಂತಿದ್ದ ಅಂತಕೊಂಡು ಆ ಮನುಷ್ಯ ಜನ್ಮ ತೊಗೊಂಡು ಏನು ಮಾಡ್ತಾರೆ, ಅದು ಉಪಯೋಗ ಬೀಳೋದಿಲ್ಲ. ಅದಕ್ಕೆ ತತ್ರಾಪಿ ಜನ್ಮ ಶತಕೋಟಿಷು ಯಾವ್ದಾರು ಅಮೇರಿಕಾದಾಗ ಹುಟ್ಟಿದ್ದು ಅಂದ್ರೆ ಏನು ಮಾಡ್ತೀನಿ, ಸಾಧನೆ ಆಗ್ತಿದ್ದಿಲ್ಲ. ಸಾಧನ ಭೂಮಿ ಅಲ್ಲದು, ಕೇವಲ ಭರತಖಂಡವೊಂದೇ ಸಾಧನ ಭೂಮಿ. ಆದ್ದರಿಂದ ಇಂಥ ಒಂದು ಭರತಖಂಡದಲ್ಲಿ ಜನ್ಮ ಬರೋದಕ್ಕೆ ಮತ್ತೊಂದು 100 ಕೋಟಿ ವರ್ಷ ಪುಣ್ಯ ಮಾಡಬೇಕಂತ, 200 ಕೋಟಿ ಆಗ್ತದೆ. ಬ್ರಾಹ್ಮಣ ಆಗ್ಬೇಕು, ಅದರ ತತ್ರಾಪಿ ಅದಕ್ಕೆ ಮತ್ತೊಂದು 100 ಕೋಟಿ ವರ್ಷ ಪುಣ್ಯ ಮಾಡಬೇಕು ಬ್ರಾಹ್ಮಣ ಆಗಲಿಕ್ಕೆ. ಯಾಕಂದರೆ ಈ ಬ್ರಾಹ್ಮಣ ಆಗಲಿಲ್ಲ ಅಂದರೆ ಸತ್ಕರ್ಮಾನುಷ್ಠಾನ ಮಾಡಲಿಕ್ಕೆ ಇಲ್ಲೇ ಇಲ್ಲ ಅಧಿಕಾರ, ನಮಗೆ ಜ್ಞಾನ ಬರುವ ಅಧಿಕಾರ ಇಲ್ಲ. ಅಂದಮೇಲೆ ಮತ್ತೆ ಕರ್ಮಾನುಷ್ಠಾನ ಅಂತ ಕರ್ಮಣ ಜ್ಞಾನ ಮಾತನೋತಿ, ಜ್ಞಾನೇನ ಅಮೃತಿ ಭವತಿ. ಆದ್ದರಿಂದ ಜ್ಞಾನ ಬರೋದಕ್ಕೆ ಬ್ರಾಹ್ಮಣ ಜನ್ಮ ಬರಬೇಕು, ಬರಲೇಬೇಕು. ಅದಕ್ಕೊಂದು 100 ಕೋಟಿ ವರ್ಷ ಪುಣ್ಯ. ಬ್ರಾಹ್ಮಣರಾಗಿ ಎಷ್ಟೋ ಮಂದಿ ಬ್ರಾಹ್ಮಣರಾಗಿನೂ ನಮ್ಮ ಶಿಷ್ಯರ ಮಗ ಇದ್ದಾನೊಬ್ಬ, ಅವ ಅಬುಧಾಬಿ ಒಳಗಿದ್ದಂತ ಈ ಇದಕ್ಕೆ ದರ್ಗಾಕ್ಕೆ ಹೋಗ್ತಾನೆ, ತೊಂಡೆ ಮಾಡ್ಬೇಕು. ಅಲ್ಲೇ ತಪ್ಪದ್ರಿ ಅವರು, ನಾವು ಅಲ್ಲಿದ್ದಾಗ ಅವ್ರದ್ದು ಯಾರೋ ಅನ್ನ ಕೊಟ್ಟಾರ ನಮಗವರು, ಹೋಗ್ರಪ್ಪ ಹೋಗಿ ಬರ್ರಿ ಅಂತ ಹೇಳಿದ್ರೆ ಏನು ಮಾಡಿದ್ವಿ. ಇಂಥವೆಲ್ಲ ಜನ್ಮ ಬರೋದಕ್ಕಿಂತ ಉಪಯೋಗ ಇಲ್ಲ ಅಂದರೆ ವೈಷ್ಣವತ್ವ ಬರಬೇಕು. ಇದು 400 ಕೋಟಿ ವರ್ಷ ಪುಣ್ಯ. ಅದಕ್ಕೆ ವೈಷ್ಣವರಾಗಿ ವಿಷ್ಣು ಪರ್ವತ್ವನೇ ಬರಬೇಕು ಮತ್ತು ವಿಷ್ಣುವೇ ಸರ್ವೋತ್ತಮ, ಬೇರೆ ಯಾರು ಅನ್ಯ ದೇವತೆಗಳು ಸರ್ವೋತ್ತಮರಲ್ಲ ಅಂಬುವ ತತ್ವವನ್ನು ತಿಳಿಸಿದವರೇ ಆಚಾರ. ಅಂದರೆ ಸಾಕ್ಷಾತ್ ಮುಖ್ಯ ಪ್ರಾಣದೇವರು.
ಮುಖ್ಯ ಪ್ರಾಣದೇವರಿಗೆ 4 ರೂಪವಂತ. ಮುಖ್ಯ ಪ್ರಾಣದೇವರಿಗೆ 4 ಇಲ್ಲ, ಆದರೆ ಅನಂತ ಕೋಟಿ ಜೀವರಾಶಿಗಳಲ್ಲಿ ಅವರು ಅಸ್ತಿತ್ವ ಕೊಡಬೇಕಾದ್ರೆ ಅವ್ರು ಇರಲೇಬೇಕು. ಅದಕ್ಕೆ ಸತ್ತಾಪ್ರದ ವಾಯುನಾಮಕ ಅಂತ ಅವ್ರ ಹೆಸರು. ಸತ್ತಾಪ್ರದ ಎಂದರೆ ಜೀವರಿಗೆ ಅಸ್ತಿತ್ವವನ್ನು ಕೊಡಲಿಕ್ಕೆ ವಾಯುದೇವರು. ಅದಕ್ಕೆ ಸತ್ತಾಪ್ರದ ಪ್ರಾಣನಾಮಕ, ಅದು ಸತ್ತಾಪ್ರದ ವಾಯುನಾಮಕ, ಚೇಷ್ಟಾಪ್ರದ ಪ್ರಾಣನಾಮಕ. ಚೇಷ್ಟ ಅಂದರೆ ನಮಗೆಲ್ಲ ಈ ಕೈ ಆಡೋದು, ಇದು ಮಾಡೋದು, ಮಾತಾಡೋದು, ಕೂಡೋದು, ತಿನ್ನೋದು ಇವೆಲ್ಲ ಮಾಡ್ತೀವಲ್ಲ, ಇದಕ್ಕೆ ಚೇಷ್ಟಾಪ್ರದ ಅಂತ ಕರೀತಾರೆ. ಪ್ರಾಣನಾಮಕ. ಧಾರಣಾಪ್ರದ ಧರ್ಮನಾಮಕ. ನಮ್ಮನ್ನೆಲ್ಲರನ್ನು ಧಾರಣ ಮಾಡ್ಯಾರ ಮುಖ್ಯ ಪ್ರಾಣದೇವರು. ಅದು ಮುಖ್ಯ ಪ್ರಾಣದೇವರು ಒಳಗಿದ್ದಿಲ್ಲ, ನಾವು ಅಸ್ತಿತ್ವನೇ ಇಲ್ಲ ನಮಗೆ. ಅಷ್ಟು ದೊಡ್ಡ ಯೋಗ್ಯತೆ ಮುಖ್ಯ ಪ್ರಾಣದೇವರಿಗೆ. ಆದ್ದರಿಂದ ಈ ಒಂದು ವಿಶೇಷದಿಂದ ಧಾರಣಾಪ್ರದ ಎಲ್ಲ ಜೀವರನ್ನು ಧಾರಣ ಮಾಡಿದ್ದಾರೆ. ಆಮೇಲೆ ನಮಗೆ ಮೋಕ್ಷ ಕೊಡ್ತಾರೆ. ಭಗವದ್ ವಿಶೇಷ ಅನುಗ್ರಹದಿಂದ ಮೋಕ್ಷವನ್ನು ಕೊಡುವಂತಹ ಶಕ್ತಿ ವಾಯುಶ್ಯ ತದನುಜ್ಞ ವಿಷ್ಣುರಹಿದಾತ ಮೋಕ್ಷಸ್ಯ ವಾಯುಶ್ಯ ತದನುಜ್ಞ. ವಾಯುದೇವರು ವಿಷ್ಣುವಿನ ವಿಶೇಷವಾದ ಅನುಗ್ರಹವನ್ನು ಹೊಂದಿ ಜೀವರಿಗೆ ಮೋಕ್ಷವನ್ನು ಕೊಡ್ತಾರೆ. ಮೋಕ್ಷ ಅಂದರೆ ಸ್ವರೂಪ ಸುಖ, ಮತ್ತೇನೂ ಅಲ್ಲ. ನಮ್ಮ ಸ್ವರೂಪ ಎಂಥದ್ದದ, ಅದಕ್ಕೆ ಆನಂದ ಎಷ್ಟದ ಅದು ತೋರಿಸ್ಕೊಡೋರು, ಕೊಡೋರು. ಆದ್ದರಿಂದ ಇಂತಹದ್ದೊಂದು ಅದ್ಭುತವಾದ ಶಕ್ತಿಯನ್ನು ಹೊಂದಿದಂಥ ಮುಖ್ಯ ಪ್ರಾಣದೇವರು ಭಗವಂತನ ವಿಶೇಷ ಆಜ್ಞಾದಿಂದ ಆಚಾರ್ಯರಾಗಿ ಅವತಾರ ಮಾಡಿದರು, ಮಧ್ವಾಚಾರ್ಯರಾಗಿ ಅವತಾರ ಮಾಡಿದರು. ಏನು ಮಾಡಿದರು ಕೆಲಸ? ಜಗತ್ತೇ ಸುಳ್ಳು, ಜೀವರು ದೇವರು ಎಲ್ಲರೂ ಒಂದೇ, ಅದಕ್ಕೆ ಹಿಂಗಿರ್ತ ಏನು ಅಬದ್ಧ ತತ್ವಗಳನ್ನು ಹೇಳಿದರು. ಅವೆಲ್ಲವನ್ನು ಖಡಾಖಂಡಿತವಾಗಿ ವೇದ, ಉಪನಿಷತ್ತು, ಪುರಾಣ ಮೊದಲಾದವುಗಳ ಪ್ರಮಾಣ ಕೊಟ್ಟು ಇವೆಲ್ಲ ಅಬದ್ಧ, ಇವನನ್ನು ಎಂದೂ ನಂಬಬಾರದು, ಸಾಕ್ಷಾತ್ತಾಗಿ ಭಗವಂತನೇ ಸರ್ವೋತ್ತಮನಾದ ನಾರಾಯಣನೇ ಸರ್ವೋತ್ತಮ ಎಂಬುದಾಗಿ ವೇದ, ಉಪನಿಷತ್ತು ಎಲ್ಲ ಅನೇಕ ರೀತಿಯ ಉದಾಹರಣೆಗಳನ್ನು ಕೊಟ್ಟು ಪ್ರಸಿದ್ಧಿಪಡಿಸಿ ಜಗತ್ತಿಗೆ ಇದು ಪಂಚಭೇದ, ಜೀವ ಜೀವರಲ್ಲಿ ಭೇದ, ಜಡ ಜಡರಲ್ಲಿ ಭೇದ, ಜೀವ ಜಡರಲ್ಲಿ ಭೇದ, ಜಡ ಜೀವರಲ್ಲಿ ಭೇದ, ಮತ್ತು ಜಡ ಪರಮಾತ್ಮನಲ್ಲಿ, ಅದು ಜೀವ ಪರಮಾತ್ಮನಲ್ಲಿ, ಈ ರೀತಿ 5 ಭೇದಗಳು ಸತ್ಯ ಎಂಬುದಾಗಿ ಜಗತ್ತಿಗೆ ತೋರಿಸಿಕೊಟ್ಟು ಅನುಗ್ರಹ ಮಾಡಿದಂತಹ ವಿಶಿಷ್ಟವಾದ ದಿನ ಇವತ್ತಿನ ದಿವಸ. ಪರಮಾತ್ಮನ ಆಜ್ಞಾ ಪ್ರಕಾರ ಭೂಲೋಕಕ್ಕೆ ಅವತಾರ ಮಾಡಿ ಬಂದರು ವಿಜಯದಶಮಿ ದಿವಸ. ವಿಜಯದಶಮಿ ಮಧ್ವ ಜಯಂತಿ ಅಂತ ಹೆಸರು ಹೊತ್ತ. ಅದು ಎಲ್ಲಿ ಅಂದರೆ ಪಾಜಕ ಕ್ಷೇತ್ರ ಅಂತದ್ದು. ಇವತ್ತು ಉಡುಪಿಗೆ ಹೋದವರೆಲ್ಲ ನೋಡಿ ಬಂದೀನಿ. ಅಲ್ಲಿ ಈಗ 800 ವರ್ಷದ ಕೆಳಗೆ ಅಂದಾಜಾಗಿ ನಾನು ಹೇಳಿರ್ತೇನೆ ವರ್ಷಗಳನ್ನು, 800 ವರ್ಷದ ಕೆಳಗೆ ಮಧ್ಯಗೆ ಭಟ್ಟರು ಮತ್ತು ವೇದವತಿ ದೇವಿ ಇವರ ಮಗನಾಗಿ ಅವತಾರ.
ರಾಜದ್ವಾರೇ ಪಠೇದ್ಘೋರೆ ಸಂಗ್ರಾಮೇ ರಿಪುಸಂಕಟೇ
ಸರ್ಪಪಿಶಾಚಾದಿ ಭಯಂ ನಾಸ್ತಿ ಕದಾಚನ.
ಅಪುತ್ರೋ ಲಭತೆ ಪುತ್ರಾ ನಿರ್ಧನೋ ಧನವಾನ್ ಭವೇತ್.
ರೋಗಾರ್ತೋ ಮುಚ್ಚತೆ ರೋಗಾತ್ ಬದ್ಧೋ ಮುಚ್ಚೇತ ಬಂಧನಾತ್.
ಯದ್ಯದಿಷ್ಟತಮಂ ಲೋಕೆ ತತ್ತತ್ ಪ್ರಾಪ್ನೋತಿ ಸಂಶಯಃ.
ಐಶ್ವರ್ಯಂ ರಾಜ ಸನ್ಮಾನ ಭಕ್ತಿ ಮುಕ್ತಿ ಫಲಪ್ರದಂ.
ವಿಷ್ಣೋರ್ಲೋಕೈಕಸೋಪಾನಂ ಸರ್ವದುಃಖೈಕನಾಶನಂ.
ಸರ್ವೈಶ್ವರ್ಯಪ್ರದಂ ನೃಣಾಂ ಸರ್ವಮಂಗಲಕಾರಕಂ.
ಯಾವೀ ಪರಮಾನಂದಂ ತ್ಯಕ್ತ್ವಾ ವೈಕುಂಠಮುತ್ತಮಂ.
ಕಲಶಪೂಜಾಖ್ಯಂ ಕರ್ಮ ಕರಿಷ್ಯೆ. ಕಲಶೇ ಗಂಧಪುಷ್ಪಾಕ್ಷತೈರಭ್ಯರ್ಚ
ಕಲಶಂ ಸೃಷ್ಟ್ವಾ ಕಲಶಸ್ಯ
ಕಲಜೈ ಗಂಧ ಪುಷ್ಪಾಕ್ಷೈರಭ್ಯರ್ಚ ಕಲಶೋ ಬೃಹತ್ತನ್ನಿಧಾಯ ಅರ್ಶಿನ ಕುಂಕುಮ ಮಂತ್ರಾಕ್ಷತೆ ಹೂವ ಒಂದು ಬಿಡಿ ಹೂವ. ಕಲಶೋ ಬೃಹತ್ತನ್ನಿಧಾಯ ಓಂ ಕಲಶಸ್ಯ ಮುಖೇ ವಿಷ್ಣುಃ ಕಂಠೇ ಸಮಾಶ್ರಿತಾಃ
ಕಂಠೇ ಮೂಲೇಸ್ಥೋ ಬ್ರಹ್ಮ ಮಧ್ಯೆ ಮಾತೃಗಣಾಥದಾಃ
ಪಕ್ಷೋತ್ಸಾಗರ ಸರ್ವೇ ಸಪ್ತದೇವ ಸುಂದರಾಃ ಅಂಗೈ ಸಹಿತ ಸರ್ವೇ ಕಲಶಂತ ಸಮಾಶ್ರಿತಾಃ
ಋಗ್ವೇದಜರವೇದಸಾಮವೇದಕ್ಷತರ್ಣಃ ಅತ್ರ ಗಾಯತ್ರಿ ಸಾವಿತ್ರಿ ಶಾಂತಿ ಪುಷ್ಟಿಕರಿ.
ಆಯಾಂತು ದೇವ ಪೂಜಾರ್ಥಂ ತೀರ್ಥಕ್ಷೇಕಾರಕಾಃ ಸ್ವಕೇ ಸಮತಾರ್ಥಂ.
ಶ್ರೀಮತ್ಕಂಠೀರವಸ್ತ್ರಪ್ರತಿರಕ್ಷಿತಾಃ
ಯೋಗಾಮಂಗಲಂ ಶ್ರೀ ಸಂಪದೇ ಸಂಸ್ಕೃತಾದೇವಿ ಗಣೇಶ.
ಲಕ್ಷ್ಮೀಕಾಂತ ಸಮಂತತೋ ವಿಕಲಯಂತೈವೇಶಮಸ್ಯೇಂದ್ರಮಂ ಪಶ್ಯಾಮಿ ಪ್ರಭವಸ್ತದೂರತರತೋ ವಾಸ್ತಂ.
ಕುಟಿಲಪ್ರಾಂತೋತಿದಾಗ್ನಿಸ್ಫುರದ್ಭದ್ಯೋತೋಪಮವಿಸ್ಫುಲಿಂಗಪತಿತಾ ಬ್ರಹ್ಮೇಶ ಚಕ್ರೋತ್ತರಾಃ.